ಸೂರಿ, ಹೊರಡ್ತಿದೀಯಾ? ಕರ್ನಾಟಕ ಇರೋದು ನಾಳೆ ಅಲ್ವಾ? ನಾಳೆ ಹೋಗಿದ್ರೆ ಆಯ್ತಿತ್ತು.
ಹೌದು, ಮನೇಲಿ ಬೆಳಗ್ಗೆ ಇದೆ. ಇವಾಗ ಹೊರಟ್ಬಿಟ್ಟು ನಾಳೆ ಕನ್ನಡ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ.
ಓ ಹಂಗ, ಹ್ಞೂ ಸರಿ ಕತ್, ಹೋಗಿದ್ ಬಾ, ಹುಷಾರು ಹುಷಾರಾಗಿ ಹೋಗಿದ್ ಬಾ.
ಹ್ಞೂ ಸರಿ ಅಮ್ಮ, ಇಲ್ಲಿ ನೀವು ಹುಷಾರು, ಆಮೇಲೆ ಅಜ್ಜಿ ತಾತ ಎಲ್ಲ ಹುಷಾರು, ಅಪ್ಪನ್ನ ಎಲ್ಲ ನೋಡ್ಕೊಳ್ಳಿ. ಹಾಗೆ ಅಪ್ಪ ಹೇಳಿದ್ದಾರೆ ನಾನು ಫ್ಯಾಕ್ಟ್ರಿಗೆ ಹೋಗಿದ್ದು ಬರ್ತೀನಿ ಅಂತ. ಹೋಗೋದಿದ್ರೆ ನೀವು ಹೋಗಿ, ಅಜ್ಜಿ ತಾತ ಬಂದರೆ ಅವ್ರನ್ನೂ ಕರ್ಕೊಂಡು ಹೋಗಿ. ಹಾಗೆ ಒಂದು ರೌಂಡ್ ಹಾಕೊಂಡು ಬಂದಂಗಾಗುತ್ತೆ. ನಿಮ್ಮನ್ನು ಕರೆದ್ರೆ ನೀವು ಯಾರು ಬರೋದಿಲ್ಲ ಅಂದಿರಲ್ಲ ಕನ್ನಡಕ್ಕೆ.
ಏ ಬೇಡಕತ್ ಹೋಗು ಸೂರಿ, ನೀವೇ ಸಾಕು ಕತೆ, ನಾವು ಬೇರೆ ಏನು ಬರ್ದವ್ರೆ ಏನು ಆಯ್ಕಿಲ್ಲ. ನೀವೇ ಹೋಗಿ ಆರಾಮಾಗಿ ಹೋಗಿದ್ದು ಬನ್ನಿ. ಹುಷಾರು ಹುಷಾರಾಗಿ ಹೋಗಿದ್ದು ಬಾ. ಆಮೇಲೆ ನಿಧಾನವಾಗಿ ಕಾರ್ ಓಡಿಸ್ಕೊ ಹೋಗು, ಜೋರಾಗಿ ಓಡಿಸ್ಬೇಡ. ನನ್ನ ರುಕ್ಮಿಣಿ ಅವ್ರನ್ನ ಸಾಕು ಇರ್ಸಿದ್ದು, ಇನ್ನು ಅಲ್ಲಿ ಕರ್ಕ ಸುತ್ತಬೇಡ, ಮನೆ ಕರ್ಕಬ ಸಾಕು.
ಇಲ್ಲಮ್ಮ, ಏನೆಲ್ಲೂ ಇರಿಸೋದಿಲ್ಲ, ಡೈರೆಕ್ಟ್ ಮನೆಗೆ ಕರ್ಕೊಂಡು ಬಂದ್ಬಿಡ್ತೀನಿ.
ಅಲ್ಲ, ಅತ್ತಾಗಿತ್ತಾಗ ಹೆಂಗೆ ಸುತ್ತಾಡಾರ, ಮನೇಲಿ ಇರ್ಬೇಕು ತಾನೇ ಹೆಂಗಸರು ಸಂಸಾರ ಮಾಡ್ಕೊಂಡು.
ಅಮ್ಮ, ಎಲ್ಲೂ ಕರ್ಕೊಂಡು ಹೋಗಿರ್ಲಿಲ್ವಲ್ಲಮ್ಮ, ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಕರ್ಕೊ ಹೋಗಿದ್ದು. ಆಮೇಲೆ ನನ್ನ ರುಕ್ಮಿಣಿ ಅವ್ರನ್ನ ಅವ್ರ ಅಮ್ಮನ ಮನೆಗೆ ಹೋಗಿರ್ಲಿಲ್ಲ, ಒಂದು ಸ್ವಲ್ಪ ಜಾಗ ಚೇಂಜಸ್ ಆಗುತ್ತೆ, ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಅವ್ನು ಕರ್ಕೊಂಡು ಹೋಗಿದ್ದು ಅಮ್ಮ.
ಸರಿ ಕಣ್ಸೂರಿ, ಒಂದಿನ ಎರಡು ದಿನ ಸರಿ, ಸುಮಾರು ದಿವಸ ಆಯಿತು. ನಂಟ್ರ ಮನೇಲಿ ಎಷ್ಟು ದಿವಸ ಇದ್ರೆ ಚೆನ್ನಾಗಿರಕ್ಕಿಲ್ಲ ಕತೆ, ಸುಮ್ಮನೆ ಹೋಗಿ ಕರ್ಕ ಬಂದ್ಬಿಡು.
ಹೊರಡ್ತಾ ಇದ್ದೀನಲ್ಲಮ್ಮ, ಸರಿ ಬಿಡಿ, ಹೋಗಿ ಕರ್ಕೊಬರ್ತೀನಿ. ಅಲ್ಲಮ್ಮ, ನೀವು ಏನು ನಾನ್ ವೆಜ್ಜೇ ಮಾಡ್ಕೊಳ್ಳಿಲ್ಲ, ನಿಮ್ಗೇನಾದ್ರು ತಂದು ಕೊಟ್ಬಿಟ್ಟು ಹೋಗ್ಲಾ? ಮಟನು ಚಿಕನು ಇಲ್ಲ ಫಿಶ್ ಏನಾದ್ರು ತಂದು ಕೊಟ್ಬಿಟ್ಟು ಹೋಗ್ಲಾ?
ಬೇಡ, ಅತ್ತೆ ಮಾವ ಯಾರು ತಿನ್ನಕ್ಕಿಲ್ಲ, ನಾನು ಅಷ್ಟಾಗಿ ತಿನ್ನಕ್ಕಿಲ್ಲ. ನೀವು ಅಪ್ಪನಿಗಂತೂ ಜಾಸ್ತಿ ಮಟನ್ ಚಿಕನ್ ಏನು ಕೊಡಬೇಡಿ ಅಂತ ಹೇಳೋರೆ. ನಾವು ಸುಮ್ಮನೆ ಯಾತಕ್ಕೆ ಮಾಡೋದು? ನೀವು ಏನೋ ಕರ್ನಾಟಕದವ್ರು ಅಲ್ಲಿ ತಿನ್ಕೊಳ್ತಿದ್ರಿ, ಸುಮ್ಮನೆ ಬೇಡ ಕತೆ, ಸುಮ್ಮನೆ ಅನ್ಯಾಯ ಆಯ್ತದೆ, ಏನು ತರಕ್ಕೆ ಹೋಗಬೇಡ, ಸುಮ್ಮನೆ ವೇಸ್ಟ್ ಆಯ್ತದೆ, ಬೇಡ ಬಿಡು, ತರಬೇಡ ಏನುವೆ. ಏನೋ ನೀವು ಬರ್ತಿದ್ದೀರಲ್ಲ, ನೀವು ಬಂದಮೇಲೆ ನಿಮ್ಗೆ ಏನಾದ್ರು ಬೇಕು ಅಂತ ತಗೊಬಂದು ಮಾಡ್ಕೊಳಕತ್ತಿದೆ, ಇಲ್ಲಾಂದ್ರೆ ತರೋದು ಬೇಡ.
1 ಕೆಜಿನಾದ್ರು ತರ್ತೀನಿ ಅಮ್ಮ, ಒಂದು ಸ್ವಲ್ಪನಾದ್ರೂ ಅಜ್ಜಿ ತಾತನ್ಗಾದ್ರೂ ಮಾಡ್ಕೊಡಿ.
ಅವರು ಮಾಡಿದ್ರು ತಿನ್ನಕ್ಕಿಲ್ಲ. ಒಂದಿನ ಮಟನ್ ಕಟ್ ಮಾಡ್ತಾರಲ್ಲ ಅಂಗಡಿ, ಅಲ್ಲಿ ಕರ್ಕೋಗ್ಬಿಟ್ಟು ಅಜ್ಜಿನವರು ತಾತನರುವೆ ಅಲ್ಲೇ ಚೆನ್ನಾಗಿರೋದ ಮಟನ್ ತಗೊಬರಕ್ಕೆ ಹೇಳು, ತಕಬಾ ನೀನು ಹೋಗ್ಬಿಟ್ಟು, ಇಲ್ಲಾಂದರೆ ಚೆನ್ನಾಗಿರಕ್ಕಿಲ್ಲ ಅಂದ್ಬಿಟ್ಟು ಅವ್ರು ತಿನ್ನಕ್ಕಿಲ್ಲ, ಅವರೇ ಹೋಗ್ತಿರ್ಬೇಕಂತೆ. ಬೇಡ ಬಿಡು, ಸುಮ್ಮನೆ ದುಡ್ಡೆಲ್ಲ ವೇಸ್ಟು, ಅವರು ತಿನ್ನಕ್ಕಿಲ್ಲ, ಸುಮ್ಮನೆ ಆಯ್ತದೆ, ಬೇಡ ಬಿಡು, ಇನ್ನೊಂದು 2-3 ದಿವಸ ಆದಮೇಲೆ ತರಿಯೂರಂತೆ. ಸರಿ, ಟೈಮ್ ಆಯ್ತದೆ, ಹುಷಾರಾಗಿ ಹೋಗಿದ್ ಬಾ.
ಹ್ಞೂ ಸರಿ ಅಮ್ಮ, ಅಪ್ಪನಿಗೂ ಹೇಳ್ಬಿಡಿ. ನಾನು ಹೊರಡ್ತಿದ್ದೀನಿ ಇವಾಗ.
ಹ್ಞೂ ಸರಿ ಕತ್ ಹೋಗು, ಹೇಳ್ತೀನಿ.
ಸದ್ಯಕ್ಕೆ ನಂದಿನಿ ರುಕ್ಮಿಣಿ ಅವ್ರನ್ನ ಮಾತ್ರ ಎಲ್ಲಿಗೂ ಕರ್ಕೊಂಡು ಹೋಗಲೇಬಾರ್ದು, ಆಚೆಗೂ ಕರ್ಕೊಂಡು ಹೋಗ್ಬಾರ್ದು. ಅಮ್ಮ ಬೈತಾ ಕೂತಿದ್ದಾರೆ, ಸುಮ್ಮನೆ ಅಲ್ಲಿ ಇಲ್ಲಿ ಸುತ್ತಾ ಇರ್ತೀರ ಹಾಗೆ ಹೀಗೆ ಅಂದ್ಬಿಟ್ಟು. ಸುಮ್ಮನೆ ಮನೇಲಿ ಇದ್ಬಿಟ್ಟು ಅವ್ರನ್ನ ಮನೇಲಿ ಇರಿಸ್ಬಿಟ್ಟು ಆರಾಮಾಗಿ ನಾವು ಫ್ಯಾಕ್ಟ್ರಿಗೆ ಹೋಗಿ ಬಂದುಬಿಡ್ಬೇಕು. ಒಂದೆರಡು ತಿಂಗಳ ತನಕ ಆ ಕಡೆ ಈ ಕಡೆ ಎಲ್ಲಿಗೂ ಹೋಗಕ್ಕೆ ಹೋಗ್ಬಾರ್ದು. ಆಮೇಲೆ ಅಮ್ಮ ಇವಾಗಲೇ ಬೈತಾ ಇದ್ದಾರೆ. ಆಮೇಲೆ ಇತ್ತೀಚೆಗೆ ಅಮ್ಮ ತುಂಬ ಬೈತಿದ್ದಾರೆ, ಬದಲಾಗ್ಬಿಟ್ಟೆ ಬದಲಾಗ್ಬಿಟ್ಟೆ ಅಂತ. ನಾನು ಬದಲೇ ಆಗಿಲ್ವಲ್ಲ, ಇರಾಕೆ ಇದ್ದೀನಲ್ಲ, ಯಾಕಾಗತ್ತಿದ್ದಾರೆ ಅಮ್ಮ? ನನಗೊಂದು ಅರ್ಥ ಆಗ್ತಿಲ್ಲ. ಸರಿ, ಅದು ಬಿಟ್ಟಾಕು, ಇವಾಗ ಏನು ಮಾಡೋದು? ಸಾಂಗ್ನಾದರೂ ಕೇಳೋಣ.
ಹಲೋ.
ಓ ನಂದಿನಿ ಅವ್ರು ಹೇಳಿ.
ಅಲ್ಲ, ಎಲ್ಲಿ ಬರ್ತಿದ್ದೀರಿ ನೀವು? ಬನ್ನಿ ಅಂತ ಹೇಳಿದ ತಾನೇ. ಅಲ್ಲ, ಬರ್ತೀನಿ ಅಂದ್ಬಿಟ್ಟು ಅವತ್ತೇ ಬರ್ತೀನಿ ಅಂದವ್ರು ಇನ್ನೂ ಬರ್ನೇ ಇಲ್ಲ. ಬನ್ನಿ, ಸುಮ್ಮನೆ ಲೇಟ್ ಮಾಡ್ತಿದ್ದೀರಿ ಅಪ್ಪ. ಅಲ್ಲ, ಆ ಥರ ನಾಳೆ ಮುಗಿಸ್ಕೊಂಡು ಹೋಗೋಕ್ಕಾಯ್ತದೆ, ಬನ್ನಿ. ಕಾರ್ಗಿರ್ನೆಲ್ಲ ಮುಗಿಸ್ಕೊಂಡು ಅತ್ತೆನೂ ಫೋನ್ ಮಾಡಿದ್ರು ಅವಾಗಲೇ, ನಾಳೆಗೆ ಬಂದಿರೋ ಬರೋಕಿಲ್ಲ ಅಂತ ಕೇಳ್ತಾ ಕೂತಾರೆ ಅತ್ತೆ ಬೇರೆಯಾ. ನೀವು ನೋಡಿದ್ರೆ ಇನ್ನೂ ಬಂದೇ ಇಲ್ಲ, ಬನ್ನಿ, ನಾಳೆ ಬೇಗ ಮುಗಿಸ್ಕೊಂಡು ಹೊರಟ್ಬಿಡೋದ.
ಹ್ಞೂ ನಂದಿನಿ ಅವರೇ, ನಾನು ಆಲ್ರೆಡಿ ಹೊರಟಿದ್ದೀನಿ. ಹೊರಟಿ ಒಂದು 10 ನಿಮಿಷ ಆಯಿತು.
ಬಿಡಿ, ಬರ್ತಾ ಇದ್ದೀನಿ. ನಾಳೆ ಮುಗಿಸ್ಕೊಂಡು ಹೋಗೋಣ. ಅಮ್ಮ ನನಗೂ ಹೇಳ್ತಾ ಇದ್ರು, ಕರ್ಕೊಬಂದ್ಬಿಡು, ಟೈಮ್ ಆಗುತ್ತೆ, ತುಂಬ ದಿನ ಆಯಿತು ಅಂತ. ನಾನು ಹೊರಡ್ತಾ ಇದ್ದೀನಿ.
ಹ್ಞೂ ಸರಿ ಸರಿ, ನಾನು ಅದನ್ನೇ ಫೋನ್ ಮಾಡಿ ಕೇಳೋದು ಅಂದ್ಬಿಟ್ಟು ಹಂಗೆ ಫೋನ್ ಮಾಡಿದ್ದು. ಅತ್ತೆಯವ್ರನ್ನೂ ಕರ್ಕೊಬರೀರಿ, ಅತ್ತೆನ ಮಾವನ್ನ ಆಮೇಲೆ ಅಜ್ಜಿ ತಾತ ಅವ್ರನ್ನೆಲ್ಲನೂ.
ಅವ್ರನ್ನೂ ಕರೆದೆ, ಅವ್ರು ಯಾರೂ ಬರಲೇ ಇಲ್ಲ. ಬೇಡ ಬಿಡು ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನಾದೆ. ಇನ್ನೇನು ಮಾಡ್ತಾಯಿದ್ದೀರಾ? ತಿಂಡಿ ಮಾಡಿದ್ರಾ?
ಅಲ್ಲ, ತಿಂಡಿ ಅಂತ ಕೇಳ್ತಿದ್ದೀರಲ್ಲ, ಇದು ಮಧ್ಯಾಹ್ನ ಊಟದತ್ತು.
ಸಾರಿ ಸಾರಿ, ನಾನಿವಾಗ ತಿಂಡಿ ಮಾಡ್ಕೊಬಂದ್ನಲ್ಲ, ಅದಕ್ಕೆ ಮರ್ತುಬಿಟ್ಟೆ. ಸರಿ, ಊಟ ಆಯಿತಾ?
ಹ್ಞೂ ಊಟ ಆಯಿತು, ನಿಮ್ಮದು?
ನಾನಿವಾಗ ತಾನೇ ತಿಂಡಿ ಮಾಡ್ಕೊಬಂದೆ.
ಅಲ್ಲ, ಇಷ್ಟೊಂದು ಗಂಟೆ ಊಟ ಮಾಡ್ತೀನಿ, ಏನು ಮಾಡ್ತಿದ್ರಿ ನೀವು? ಏ ಸರಿ ಟೈಮ್ಗೆ ಊಟನೂ ತಿನ್ನಕ್ಕಿಲ್ಲ, ಏನು ತಿನ್ನಕ್ಕಿಲ್ಲ ಕಣಪ್ಪ. ಅದಕ್ಕೆ ನಾವು ಎಲ್ಲಿಗೂ ಬಿಟ್ಟು ಹೋಯ್ಕಿಲ್ಲ ನಿಮ್ಮನ್ನ. ಯಾವಾಗ ಬೇಕು ಅವಾಗ ತಿಂತಿದ್ದೀರಿ. ಈಗ ಆಮೇಲೆ ಅಂತಿದ್ದೀರಿ ಅದೇ ಉರಿ ಅದು ಉರಿ ಇದು ಉರಿ ಅಂತ. ನೆಟ್ಕೊಂಡ್ರೆ ತಾನೇ ಅದು ಚೆನ್ನಾಗಿರೋಕ್ಕಾಗೋದು. ಆಮೇಲೆ ಹೇಳೋದು ನಂಗೆ ಅಲ್ಲುರಿತು ಇಲ್ಲುರಿತು ಎದೆ ಉರಿತು ಅಂತ. ಸುಮ್ಮನೆ ನೆಟ್ಗೆ ಟೈಮ್ ಟೈಮ್ಗೆ ಸರಿಯಾಗಿ ಊಟ ಮಾಡಿ, ಇಲ್ಲಾಂದರೆ ಆಮೇಲೆ ನೀವೇ ನಮ್ಮ ಹೊಟ್ಟೆ ಉರ್ಸ್ತಿದ್ರಿ. ಊಟ ಉಣ್ಣಕ್ಕಾಯ್ಕಿಲ್ಲ, ಅದು ಮಾಡೋಕ್ಕಾಯ್ಕಿಲ್ಲ, ಇದು ಮಾಡೋಕ್ಕಾಯ್ಕಿಲ್ಲ, ಟೀ ಕುಡಿಯೋಕ್ಕಿಲ್ಲ, ಹಾಲು ಕುಡಿಯೋಕ್ಕಿಲ್ಲ, ಟೀ ಹಾಕಿ ತಿನ್ನಕ್ಕಿಲ್ಲ, ಇದು ತಿನ್ನಕ್ಕಿಲ್ಲ ಅಂದ್ಬಿಟ್ಟು. ನೆಟ್ಕು ಊಟ ತಿಂದರೆ ಎಲ್ಲನೂ ಸರಿ ಆಯ್ತದೆ. ಎಲ್ಲ ತಿನ್ನಕ್ಕೆ ಈಗ ಊಟ ಬಿಟ್ಬಿಟ್ರೆ ಇನ್ನೇನಾದದು? ಒಂದು ಮಾತ್ರೆ ಕುಡೀರಿ ಗ್ಯಾಸ್ಟ್ರಿಕ್.
ಅಯ್ಯೋ, ನನಗೆ ಇವಾಗ ಗ್ಯಾಸ್ಟ್ರಿಕ್ ಹೋಯ್ತು.
ಹ್ಞೂ ಸರಿ ಬಿಡಿ, ಸರಿ ಸರ್, ಟೈಮಿಗೆ ಸರಿಯಾಗಿ ಊಟ ತಿನ್ನಿ, ಆಮೇಲೆ ಹಂಗೆ ಹಂಗೆ ಇರಬೇಡಿ.
ಇಲ್ಲ ಇಲ್ಲ ಬಿಡಿ. ಅಂದರೆ ಬೆಳಗ್ಗೆ ಅಲ್ಲಿ ಫ್ಯಾಕ್ಟ್ರಿಗೆ ಹೊರಟೋದೆ ತಕ್ಷಣ ಅಲ್ಲಿ ಕ್ಲೀನ್ ಮಾಡಿಸೋದಿತ್ತು ಸೈಡಲ್ಲೆಲ್ಲವ. ಹಾಗೆ ಬಂದುಬಿಟ್ರೆ ಇನ್ನೂ ಗಲೀಜಾಗ್ಬಿಡುತ್ತೆ ಅಂದ್ಬಿಟ್ಟು ಕ್ಲೀನ್ ಮಾಡಿಸ್ಬಿಟ್ಟು ಆಮೇಲೆ ಇವರು ಕೆಲಸ ಮಾಡೋಕ್ಕೆಲ್ಲ ಬರೋರ್ಗಿಂತ ಮುಂಚೆ ಕ್ಲೀನ್ ಮಾಡಿಸ್ಬಿಡೋಣ, ಆಚೆಲೆಲ್ಲ ಗಲೀಜೆಲ್ಲ ಇತ್ತಲ್ಲ ಒಂದು ಸ್ವಲ್ಪ ಧೂಳು ಅದೆಲ್ಲ ಅದೆಲ್ಲ ಗುಡಿಸಿಸ್ಬಿಡೋಣ ಅಂದ್ಬಿಟ್ಟು ಗುಡಿಸಿಸ್ತಾ ಇದ್ದೆ. ಬರೋ ತನಕ ಟೈಮ್ ಆಯ್ತಲ್ಲ, ಅದಕ್ಕೆ ತಿಂಡಿ ತಿನ್ನೋಕೆ ಟೈಮ್ ಆಯಿತು ಅಷ್ಟೇ.
ಹ್ಞೂ ಸರಿ ಕತೆ, ಬನ್ನಿ. ಏನೋ ಮರ್ತುಬಿಟ್ಟೆ ನಾನು. ಬಟ್ಟೆ ತತ್ತಿದ್ದೀರಾ?
ಅಯ್ಯೋ, ಮರ್ತೇ ಬಿಟ್ನಲ್ಲ.
ಅಲ್ಲ, ಅಷ್ಟು ಹೇಳಿವಿ ಬಟ್ಟೆ ತಗೊಬನ್ನಿ ಮರ್ತ್ಕೋಬೇಡಿ ಅಂತ, ಮರ್ತೆ ಬಿಟ್ಟೆ ಅಂತ ಇದ್ದೀರಲ್ಲ ನೀವು.
ಅಯ್ಯೋ, ಏನು ಮಾಡೋದು, ಅಲ್ಲೇ ತುಂಬ ಬಟ್ಟೆ ಇದೆಯಲ್ಲ, ಅದನ್ನೇ ಯಾವುದಾದ್ರೂ ಒಂದು ಹಾಕೊಳ್ಳಿ, ಮತ್ತೆ ವಾಪಸ್ ಹೋಗೋಕ್ಕಾಗುತ್ತಾ?
ಏ ಹೋಗಿ, ನಿಮ್ಗೆ ಎಷ್ಟು ಹೇಳಿದ್ರು ಅಷ್ಟೇ, ಒಂಚೂರು ಅರ್ಥ ಮಾಡ್ಕೊಳಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಿದ್ದೀರಿ. ಅಲ್ಲ, ಹೇಳಿದ ತಾನೇ ನಿಮಗೆ ತಗೊಬನ್ನಿ ಮರ್ತ್ಕೋಬೇಡಿ ಅಂತ. ಥೂ, ಇದು ಯಾವ ಬಟ್ಟೆ ಕಳೋದು ನಾವು?
ಸರಿ, ಬೇಜಾರು ಮಾಡ್ಕೋಬೇಡಿ, ಇರೋದನ್ನೇ ಯಾವುದಾದ್ರೂ ಹಾಕೊಳ್ಳಿ. ಇವಾಗ ಮತ್ತೆ ಮನೆಗೆ ಹೋಗಿ ಅಲ್ಲಿಂದ ಬರೋ ತನಕ ತುಂಬ ಲೇಟ್ ಆಗುತ್ತೆ. ಆಮೇಲೆ ಅಮ್ಮ ಬೇರೆ ಬೈತಾ ಇರ್ತಾರೆ, ಸುಮ್ಮನೆ ಯಾಕೆ ಸುತ್ತಾಡ್ತೀಯ ಅಂತ.
ಅಲ್ಲ, ಎಷ್ಟು ಹೇಳಿದ್ರು ನೀವು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಬಟ್ಟೆ ತತ್ತಿದ್ದಾರೇನೋ ಅಂದರೆ ಹೋಗಿ ಸರಿ ಅವ್ರೆ ನೀವು. ಇವಾಗ ಎಲ್ಲನೂ ಮಾಡೋದು ಮಾಡ್ಬಿಡ್ತಿದ್ರೆ ಆಮೇಲೆ ಹೇಳ್ತಿದ್ರೆ ಏನು ಬೇಜಾರು ಮಾಡ್ಕೊಬೇಡಿ ಬೇಜಾರು ಮಾಡ್ಕೊಬೇಡಿ ಅಂತ. ನಮ್ಮ ಮೂಡೆಲ್ಲ ಉಂಟೆ ಹೋಯ್ತು.
ಸರಿ, ಈಗ ಏನು ಮಾಡಲಿ?
ಸರಿ ಬಿಡಿ, ಇನ್ನೇನು ಮಾಡೋಕ್ಕಾಗದು? ನಾಳೆ ಬಂದ್ಬಿಟ್ಟಿನಿ ಅಂತಿದ್ದೀರಿ, ಬನ್ನಿ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ. ನನಗಂತೂ ಹೊಸಿ ಬೇಜಾರಂಗಿಲ್ಲ ಇವತ್ತು. ಸರಿ ಬಿಡಿ, ಬನ್ನಿ. ಸರಿ, ಹುಷಾರಾಗಿ ಹೋದ್ರೆ ಹೋಗ್ಲಿ, ಇರೋನು ಯಾವನಾರು ಒಂದ್ ಜೊತೆ ಬಟ್ಟೆ ಇಸ್ಕೊತೀವಂತೆ.
ನಂದಿನಿ ಅವರೇ ನಿಜ ಅನ್ಕೊಬಿಟ್ರಾ? ಓ
ಅಲ್ಲ, ನೀವು ಹೇಳಿದ್ದು ಸುಳ್ಳ?
ಏ, ಸುಮ್ಮನೆ ಹಾಗೆ ತಮಾಷೆ ಮಾಡಿದೆ. ಇಲ್ಲ, ಒಂದೊಂದು ಜೊತೆ ತಂದಿದ್ದೀನಿ, ಸಾಕು ತಾನೆ? ನಿಮ್ಗೊಂದು ಜೊತೆ ಮತ್ತು ರುಕ್ಮಿಣಿ ಅವ್ರಿಗೊಂದು ಜೊತೆ. ನನಗೆ ಗೊತ್ತಿಲ್ಲ, ಹತ್ರದಲ್ಲಿ ಇತ್ತು, ಯಾವುದಿತ್ತು ಅದು ಎತ್ಕೊಬಂದಿದ್ದೀನಿ. ಇಷ್ಟ ಆದರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ. ಹುಡ್ಕೋಕ್ಕಾಗಲಿಲ್ಲ ನನಗೆ. ಸ್ಯಾರಿ ಸಿಕ್ಕಿದ್ರೆ ಬ್ಲೌಸ್ ಇಲ್ಲ, ಬ್ಲೌಸ್ ಇದ್ರೆ ಸ್ಯಾರಿ ಇಲ್ಲ, ಇಲ್ಲ ದುಪ್ಪಟ್ಟ ಇದ್ರೆ ಟಾಪ್ ಇಲ್ಲ, ಆ ಥರ ಏನೇನೋ ಆಗಿತ್ತು. ಯಾವುದೋ ಒಂದೊಂದು ಸೆಟ್ ಸಿಕ್ಕಿದೆ, ಎತ್ಕೊ ಬಂದಿದ್ದೀನಿ, ನೋಡಿ.
ಹ್ಞೂ ಸರಿ, ತಕ ಬನ್ನಿ ಯಾವುದೇ ಒಂದು. ಅಲ್ಲ, ಚೆನ್ನಾಗಿ ಏನು ಡ್ರಾಮಾ ಮಾಡೋದು ಚೆನ್ನಾಗಿ ಕಲ್ತಿದ್ದೀರಲ್ಲ. ಅಲ್ಲ, ಯಾವಾಗ ಕಲ್ತ್ಕೊಂಡ್ರೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡೋದ? ನಾನೆಲ್ಲ ನಿಜ ಅನ್ಕೊಂಡು ಬೇಜಾರಾಗಿವ್ನಿ, ಒಂದೇ ಸಲ ಬೇಜಾರು ಮಾಡ್ಬಿಟ್ರಲ್ಲ ನೀವು.
ಈ ಹಾಗೇನಿಲ್ಲ, ಸುಮ್ಮನೆ ಮಾಡಿದ್ದಷ್ಟೇ, ತಮಾಷೆ ಮಾಡಿದ್ದು. ಮತ್ತೆ ಇವಾಗ ಮತ್ತೆ ನೀವು ಉಳ್ಕೋತೀನಿ ಅದು ಇದು ಅಂತ ಕಾರಣ ಗಿರಣ ಹೇಳಂಗಿಲ್ಲ, ಸುಮ್ಮನೆ ರೆಡಿಯಾಗಿ ಬರ್ತಾ ಇರಬೇಕು.
ಸರಿ ಕತ್ ಬಿಡಿ, ನಾವು ರೆಡಿ ಆಗಿಬೇಕತ್ತೆ ಬರೋಕೆ. ಇನ್ನೆಷ್ಟು ದಿವಸ ಇರೋದು? ಸುಮಾರು ದಿವಸ ಆಯ್ತಲ್ಲ.
ಸಾಕು ಕತೆ.
ಇಷ್ಟು ಬೇಗ ಬೇಜಾರಾಗ್ಬಿಡ್ತಾ ಪಾರ್ವತಿಯವ್ರ ಮನೆ?
ಏ ಹಂಗೇನಿಲ್ಲ, ನೀವು ಇದ್ದಿದ್ದಿಲ್ಲ ಇರ್ಬೋದಾಗಿತ್ತು. ಸುಮ್ಮನೆ ನಾವೊಬ್ಬರೇ ಏನು ಮಾಡೋದು ಅಂದ್ಬಿಟ್ಟು.
ಹಾಂ, ನಾನು ಬಂದು ಇವಾಗ ಇದ್ಬಿಟ್ರೆ ಅಮ್ಮನ ಕೈ ಸರಿಯಾಗಿ ಹಬ್ಬ ಮಾಡಿಸ್ಕೊಬಿಡ್ತೀನಿ, ಮಾರಿ ಹಬ್ಬ. ಅವ್ರು ಆವಾಗಲೇ ಬೈಕೊಂಡು ಮಾಡ್ತಾ ಕೂತಿದ್ದಾರೆ. ಇನ್ನು ಅಲ್ಲಿ ಉಳ್ಕೊಬಿಟ್ಟು ನಾನು ಅಲ್ಲ ನೀವು ಮುಗಿಸ್ಕೊಂತೀರ ಚೆನ್ನಾಗಿ.
ಅದಕ್ಕೆ ತಾನೇ ಬರ್ತಿರೋದು. ಹೇಳ್ನಿಲ್ ಮತ್ತೆ ಫೋನ್ ಮಾಡು ಬನ್ನಿ ಉಳ್ಕೋಬೇಡಿ ಅಂತ.
ಸರಿ, ರುಕ್ಮಿಣಿ ಅವ್ರು ಏನು ಮಾಡ್ತಿದ್ದಾರೆ?
ಏ ಅವಳ ಗೊತ್ತಿಲ್ಲ, ಇಲ್ಲೇ ಇರಬೇಕು.
ಅಲ್ಲ, ಒಂದೇ ಮನೇಲಿ ತಾನೇ ಇರೋದು, ಗೊತ್ತಿಲ್ಲ ಅಂತೀರಲ್ಲ?
ಏನು ಈಗ ಏನು ಮಾಡ್ತಿದ್ದಾಳ ಗೊತ್ತಿಲ್ಲ, ಊಟ ಮಾಡ್ಕೊ ಹೋದ್ಲು. ನಾನು ನಿಮಗೆ ಫೋನ್ ಮಾಡೋದು ಅಂದ್ಬಿಟ್ಟು ಫೋನ್ ಮಾಡಿದೆ, ಅವಳೆಲ್ಲ ಕೂತಿದ್ದಾಳೇನೋ.
ಹಾಂ ಸರಿ ಸರಿ, ಅವ್ರಿಗೂ ಹೇಳ್ಬಿಡಿ ಬರ್ತಾ ಇದ್ದೀನಿ ಅಂತ.
ಅಲ್ಲ ನೀವೇ ಫೋನ್ ಮಾಡಿ ಹೇಳ್ಬಿಡಿ.
ಸರಿ ಬಿಡಿ, ನಾನು ಹೋಗಿ ಹೋಗಿ ನಿಮ್ಗೆ ಹೇಳ್ತೀನಲ್ಲ, ನೀವಂತೂ ಒಂದು ಕೆಲಸನೂ ಮಾಡೋದಿಲ್ಲ ನಂದಿನಿ ಅವರೇ.
ಏ ಸುಮ್ಮನೆ ಯಪ್ಪ, ನಾವು ಹೊಸಿ ಕೆಲಸ ಮಾಡೋಣ, ನೀವು ನೋಡ್ರಿ ಏನು ಮಾಡೋಕ್ಕಿಲ್ಲ ಏನು ಮಾಡೋಕ್ಕಿಲ್ಲ ಅಂತ ಹೇಳ್ತಿದ್ದೀರಿ. ಸರಿ ಕತೆ ಬಿಡಿ, ಬೇಗ ಬನ್ನಿ. ಸುಮ್ಮನೆ ಕಾರ್ಗೆ ಓಡಿಸೋತ್ತಲ್ಲ ಫೋನಲ್ಲಿ ಮಾತಾಡಬೇಡಿ ನೀವು. ಎಷ್ಟು ಹೇಳಿದ್ರು ಅರ್ಥ ಆಯ್ತಿಲ್ಲ, ಏನೂ ಇಲ್ಲ. ಸುಮ್ಮನೆ ಕಾರ್ ಓಡಿಸ್ಕೊಂಡೆ ಮಾತಾಡ್ತಾ ನಿಂತ್ಕೊಳ್ಳೋದು. ನಾನು ಬೇರೆ ಸುಮ್ಮನೆ ಮಾತಾಡ್ತಾ ಕೂತೀನಿ. ಸರಿ ಫೋನ್ ಕಟ್ ಮಾಡ್ತೀನಿ, ಆಮೇಲೆ ಮಾಡ್ತೀನಿ ಬಿಡಿ. ಇಲ್ಲ ನೀವೇ ಬರ್ತಿದ್ದೀರಲ್ಲ, ನೀವೇ ಬನ್ನಿ.
ಹಾಂ ಸರಿ ಸರಿ, ನವೀನ್ ಅವ್ರು ಹೊರಟೋದ್ರಾ?
ಹ್ಞೂ ಹೋದ ಅಣ್ಣ, ಎಷ್ಟು ಉಳ್ಕೊಂಡ್ರು ಉಳ್ಕೊಂಡಿಲ್ಲ.
ಹ್ಞೂ ಸರಿ ಮತ್ತೆ.
ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.